ಹಾಗಲು ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಬೃಂದ ತನ್ನ ತಂಗಿಯ ಬದುಕನ್ನೇ ಬರ್ಬಾದ್ ಮಾಡೋಕೆ ಮುಂದಾಗ್ತಿದ್ದಾಳೆ. ನಿಜವಾಗ್ಲೂ ಸ್ವಾರ್ಥಿ ಆಗಿ ಸ್ವಾರ್ಥಿಯಾಗಿರ್ತಕ್ಕಂತಹ ಬೃಂದ ಯಾವಾಗ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಯಿತು, ಆ ಕ್ಷಣನೇ ಇಲ್ಲಿ ನಿಜವಾಗ್ಲೂ ತನ್ನ ಬದುಕನ್ನು ಸರಿಪಡಿಸ್ಕೋಬೇಕು ಅಂದರೆ ಈ ಭಾರ್ಗವಿ ಮನೆಗೆ ಬರ್ತಿರುವ ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಭಾರ್ಗವಿ ಬದುಕಲ್ಲಿ ಅಲ್ಲೋಲ ಕಲ್ಲೋಲನೆ ಎಬ್ಬಿಸ್ತಿದ್ದಾಳೆ. ಹಾಗಾದ್ರೆ ಇಲ್ಲಿ ಕೊನೆಗೂ ಮನೆಯವ್ರಿಗೆ ಸತ್ಯ ಗೊತ್ತಾಗುತ್ತೆ. ಏನು ಮಾಡಿದ್ರು ಭಾರ್ಗವಿನ, ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಮತ್ತು ಅರ್ಜುನ ಹೇಗಾದರೂ ಮಾಡಿ ಸತ್ಯನ ಮನೇಲಿ ಹೇಳಿಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಅತ್ತ ಕಡೆ ಜೆ ಪಿ ಪಾಟೀಲ್ ಹತ್ರ ಸತ್ಯ ಹೇಳೋಕ್ಕಾಗ್ತಿಲ್ಲ ಅರ್ಜುನ್ಗೆ. Because ನೀನು ವಂದನಾನ ಮದುವೆ ಆಗಲೇಬೇಕು, ಈ ಬಾರಿ ನೀನು ಯಾವುದೇ ಕಾರಣಕ್ಕೂ ಬೇರೆ ಪ್ಲ್ಯಾನನ್ನು ಮಾಡಿ ಮದುವೆಯಿಂದ ಎಸ್ಕೇಪ್ ಆಗ್ತೀನಿ ಅನ್ನೋ ಹಾಗಿಲ್ಲ. ಆ ರೀತಿ ಏನಾದರೂ ಆದರೆ ಖಂಡಿತ ನನ್ನ ಸಂಬಂಧನ ನೀನು ಕಳೆದುಕೋಬೇಕಾಗತ್ತೆ ಅಂತ ಹೇಳಿ ತಂದೆ ವಾರ್ನ್ ಮಾಡಿದ್ದಾರೆ. ಹಾಗಾಗಿ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆತ ಕಡೆ ಭಾರ್ಗವಿ ಮನೆಯಲ್ಲಿ ಭಾರ್ಗವಿ ಮದುವೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿಗೂ ಕೂಡ ಅಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಅರ್ಜುನ್ಗೆ ಕಾಲ್ ಮಾಡ್ತಾಳೆ. ಅರ್ಜುನ್ಗೆ ಕಾಲ್ ಮಾಡಿದೆ, ಈ ರೀತಿ ನಮ್ಮ ಮನೆಯಲ್ಲಿ ನನ್ನ ಮದುವೆ ಮಾಡಬೇಕು ಅಂತಿದ್ದಾರೆ, ಅದೇ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ವಿಷಯ ಹೇಳಿ ನಮ್ಮ ಮನೆಯಲ್ಲಿ ಬಂದು ಹೆಣ್ಣು ಕೇಳೋ ಹೆಣ್ಣು ಕೇಳಿ ಅಂತ ಹೇಳ್ತಾಳೆ. ಇಲ್ಲ ಅಂದರೆ ಬೇರೆಯವ್ರಿಗೆ ಮದುವೆ ಮಾಡಿಬಿಡ್ತಾರೆ ನನ್ನ ಅಂತ ಹೇಳಿದಾಗ, ನಾನು ಇಲ್ಲಿ ತುಂಬ ಇಕ್ಕಟ್ಟಿನ ಪರಿಸ್ಥಿತಿಲಿ ಇದ್ದೀನಿ. ಯಾಕಂದರೆ ಅಪ್ಪ ನನ್ನ ಹತ್ರ ಒಂದು ನನ್ನ ಮದುವೆ ಆಗಬೇಕಾಗಿರೋ ಹುಡುಗಿನ ಮದುವೆ ಆಗಬೇಕು ಅಂತ ಹೇಳಿದ್ರು. ನಾನು ಆಗಲ್ಲ ಅಂದರೂ ಕೂಡ ಅವ್ರ ಜೊತೆ ಮತ್ತೆ ನನ್ನ ಮದುವೆನ ಫಿಕ್ಸ್ ಮಾಡ್ತಿದ್ದಾರೆ. ಖಂಡಿತ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂದಾಗ ಹೇಗಾದರೂ ಮಾಡಿ ಆದಷ್ಟು ಬೇಗ ಮನೇಲಿ ವಿಷಯ ಹೇಳಿಬಿಡ್ಬೇಕು ಅಂತ ಇದ್ದರೂ ಕೂಡ ಭಾರ್ಗವಿ ಅರ್ಜುನ್ ಮಾತನಾಡ್ಕೋತಾರೆ. ತದನಂತರ ಇಲ್ಲಿ ಅರ್ಜುನ ಬೆಳಗ್ಗೆ ಆಗ್ತಿದ್ದಾಗೆ ಬೃಂದಾನ ಭೇಟಿ ಆಗ್ತಾರೆ. ಬೃಂದ ಇಲ್ಲಿ ಲವ್ ಸ್ಟೋರಿ ಬಗ್ಗೆ ಕೇಳ್ತಾರೆ. Because ನೀನು ಅವತ್ತು ಮದುವೆ ದಿನ ಹೋದೆ ಅಲ್ವಾ, ಎಲ್ಲಿಗೆ ಹೋದೆ, ಏನಾಯಿತು ಅಂತ ಕೇಳ್ತಾರೆ. ಆಗ ಈ ಭಾರ್ಗವಿ ವಿಷಯ ಕೂಡ ಬರುತ್ತೆ. ಇಲ್ಲಿ ಭಾರ್ಗವಿ ಮತ್ತು ನಾನು ಈಗ ಲವರ್ಸ್ ಅಲ್ಲ ಅಂತ ಹೇಳ್ತಾರೆ ಅರ್ಜುನ್. ತುಂಬ ಖುಷಿ ಆಗ್ಬಿಡತ್ತೆ ಒಂದು ಕ್ಷಣ ಬೃಂದಾಗೆ ಲವರ್ಸ್ ಎಲ್ಲ ಬ್ರೇಕಪ್ ಆಗಿದೆ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಹಾಗಾದರೆ ನೀವಿಬ್ಬರು ಲವರ್ಸ್ ಅಲ್ವಾ, ಬ್ರೇಕಪ್ ಆಗೋಯ್ತಾ ಅಂತ ಕೇಳಿದಾಗ ಯಾರು ಹೇಳಿದ್ದು ಲವರ್ಸ್ ಅಲ್ಲ ಅಂತ ಹೇಳ್ದೆ. ಹಾಗಂದ ಮಾತ್ರಕ್ಕೆ ಬ್ರೇಕಪ್ ಅಂತ ಹೇಳಿಲ್ವಲ್ಲ, ನಾವಿಬ್ಬರು ಲವರ್ಸ್ ಅಲ್ಲ, ಬಟ್ ಗಂಡ ಹೆಂಡತಿ. ಯಾಕಂದರೆ ನಾನು ಭಾರ್ಗವಿ ಅವ್ರನ್ನ ಮದುವೆ ಆಗಿದ್ದೀನಿ, ಭಾರ್ಗವಿ ನನ್ನ ಹೆಂಡತಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನೆಲನೇ ಕುಸಿದೋದಾಗೆ ಆಗ್ಬಿಡುತ್ತೆ ಇಲ್ಲಿ ಜಾನುಗೆ. ಏನಪ್ಪ ಇದು, ಏನಾಯಿತು ಅಂತ ಹೇಳಿ ಬೃಂದಾಗೆ ಅನ್ನಿಸ್ತದೆ. ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗೋಯ್ತಾ ಅಂತ ಶಾಕ್ ಆಗಿ, ಏನು ಮಾತಾಡ್ತಿದ್ಯಾ ಅರ್ಜುನ್, ಈ ರೀತಿ ಯಾರಾದರೂ ಮನೆಯವ್ರಿಗೆ ಹೇಳ್ದೆ ಮದುವೆ ಆಗ್ತಾರಾ, ಏನು ಅಂದ್ಕೊಂಡಿದ್ಯಾ ನೀನು, ಹಾಗೆ ಹೀಗೆ ಅಂತ ಜೋರು ಮಾಡಿಬಿಡ್ತಾರೆ. ಆಗ ಇಲ್ಲಿ ಏನದಕ್ಕೆ ಮಾತಾಡ್ತಿದ್ರ, ನೀವು ತ ಕೂಡ ಲವ್ ಮ್ಯಾರೇಜ್ ಆಗಿ ತಾನೇ ಬಂದಿದ್ದು, ಹಾಗೆ ನಾನು ಮದುವೆ ಆಗಿದ್ದೀನಿ, ನಿಮ್ಮನ್ನು ಹೇಗೆ ಒಪ್ಕೊಂಡ್ರು ಹಾಗೆ ನನ್ನನ್ನು ಕೂಡ ಒಪ್ಕೋತಾರೆ ಅಂತ ಅರ್ಜುನ್ ಹೇಳ್ತಾರೆ. ತಕ್ಷಣ ಈ ಕಡೆ ಪ್ಲೇಟನ್ನೇ ಚೇಂಜ್ ಮಾಡಿಬಿಡ್ತಾಳೆ ಬೃಂದ ಅಂತ ಹೇಳ್ಬೋದು. ತದನಂತರ ಇಲ್ಲಿ ಅರ್ಜುನ, ನೀನು ಜಿ ಪಿ ಪಾಟೀಲ್ ಮಗ ಅಂತಕ್ಕಂಥ ಸತ್ಯ ಭಾರ್ಗವಿಗೆ ಗೊತ್ತಾ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ನಿಜವಾಗ್ಲೂ ನನಗೆ ಹೇಳೋ ಧೈರ್ಯನೇ ಬರ್ತಿಲ್ಲ, ಏನು ಮಾಡ್ಬೋದು ಅವರು ಅಂತಾನೆ ಗೊತ್ತಾಗ್ತಿಲ್ಲ, ಹೇಳಬೇಕು ಅಂತಾನೆ ಅಂದ್ಕೊಂಡೆ, ಬಟ್ ಹೇಳೋಕೆ ಟೈಮೇ ಕೂಡ ಬರಲಿಲ್ಲ ಅಂತ ಹೇಳ್ತಾರೆ. ಹೌದಾ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬೃಂದ ನಾಟಕ ಮಾಡ್ತಾರೆ. ತದನಂತರ ಯಾವುದೇ ಕಾರಣಕ್ಕೂ ನಮ್ಮ ಮದುವೆ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಶಕುಗೆ ಬಿಟ್ಟು ಅಂದಾಗ ಹೋ ಈ ಅಜ್ಜಿಗೆ ಎಲ್ಲ ಕೂಡ ವಿಷಯ ಗೊತ್ತಿದ್ಯಾ ಅಂತ ಹೇಳಿ ಇಲ್ಲಿ ಜಾನು ಅನ್ಕೋತಾರೆ. ಸರಿ ಆಯಿತು, ನಾನು ಕೂಡ ಯಾರಿಗೂ ವಿಷಯ ಹೇಳೋದಿಲ್ಲ ಅಂತ ಹೇಳಿ ಭರವಸೆಯನ್ನ ಕೊಡ್ತಾರೆ ಅರ್ಜುನ್ಗೆ. ಬಟ್ ಈ ಮನೇಲಿ ಹೇಳೋದಿಲ್ಲ, ಎಲ್ಲಿ ಹೇಳಬೇಕು ಅಲ್ಲಿ ವಿಷಯ ಹೇಳ್ತೀನಿ. ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ವಂದನ ಬದಲಾಗಿ ಮನೆಗೆ ಬರಬಾರ್ದು, ಈ ಮನೆಗೆ ಏನೇ ಇದ್ರೂ ಕೂಡ ವಂದನಾನೇ ಬರಬೇಕು, ಇವಳೇನಾದ್ರೂ ಬಂದರೆ ಖಂಡಿತವಾಗ್ಲೂ ತನ್ನ ಬದುಕಿಗೆ ಮೆತ್ತಾಗತ್ತೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಆಮೇಲೆ ನನ್ನ ಸಂಸಾರ ಹಾಳಾಗತ್ತೆ, ನನ್ನ ಗಂಡ ಬರೀ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಇಂಥ ಒಂದು ಘಟನೆ ನಡೀಬಾರ್ದು ಅಂದರೆ ಈ ಬೃಂದ ಹೋಗಿ ಭಾರ್ಗವಿ ಕಥೆಯನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡು ತನ್ನ ತವರ ಮನೆ ಕಡೆ ಬರ್ತಿದ್ದಾಳೆ. ಆತ ಕಡೆ ಭಾರ್ಗವಿನ ಅಮ್ಮ, ನೋಡು ಸಂಧ್ಯಾ ನೆನಪಲ್ಲಿ ಎಷ್ಟು ದಿನ ಅಂತಿರ್ತೀಯ, ಸಂಧ್ಯಾ ಮರೆಯೋದು ಅಷ್ಟು ಸುಲಭ ಅಲ್ಲ ಅಂತ ನನಗೂ ಕೂಡ ಗೊತ್ತದ, ಆದರೂ ಕೂಡ ಮರೀಲೇಬೇಕಾಗತ್ತೆ ಮಗಳ. ಸಂಧ್ಯಾ ಯಾವಾಗಲೂ ಕೂಡ ನಾನು ಮಾರ್ಕೆಟ್ಗೆ ಹೋಗ್ಬೇಕಿದ್ರೆ ನನ್ನ ಕರೀಲಿಲ್ಲ ಅಂದರೂ ನನ್ನ ಜೊತೆನೇ ಬರ್ತಿದ್ಲು, ಆದರೆ ಈಗ ಸಂಧ್ಯಾನ ತುಂಬ ಮಿಸ್ ಮಾಡ್ಕೋತದೆ ನಾನು ಕೂಡ ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಆತ ನಿನ್ನ ಮದುವೆ ಮಾಡಬೇಕು ಅಂದ್ಕೊಂಡಿದ್ವಿ, ಯಾಕ ನಿನಗೂ ಕೂಡ ಇದರಿಂದ ಆಚೆ ಬಂದು ಒಂದು ರೀತಿ ಚೇಂಜಸ್ ಕೂಡ ಆಗತ್ತೆ, ನಂತರ ಬದುಕಲ್ಲಿ ಕೂಡ ನೀನು ಇರ್ಬೋದು, ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ಅಂತ ಅಮ್ಮ ಹೇಳ್ದಾಗ ಹೇಗಮ್ಮ ಇರಬೇಕು, ಯಾವಾಗಲೂ ಮದುವೆ ಮದುವೆ ಅಂತ ಹೇಗಿರ್ಬೇಕು, ನನ್ನ ಮದುವೆ ಆಗೋ ಹುಡುಗ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ನಾನು ನಿನ್ನನ್ನು ಕಾರಲ್ಲಿ ಕರ್ಕೊಂಡು ಓಡಾಡಬೇಕು, ದೊಡ್ಡ ಶ್ರೀಮಂತ ಆಗಿರಬೇಕು ಅಂತೆಲ್ಲ ಆಸೆ ಪಡೋದಿಲ್ಲ.
ಯಾವಾಗಲೂ ಮದುವೆ ಮದುವೆ ಅಂತ ಹೇಗಿರ್ಬೇಕು?
ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಹುಡುಗ ಆಗಿದ್ರೆ ನಂಗೆ ಅಷ್ಟೇ ಸಾಕು, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಿನ್ನನ್ನು ಅರ್ಥ ಮಾಡ್ಕೋಬೇಕು, ನಿನ್ನ ಪ್ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಅಮ್ಮ ಹೇಳಿದ ಮಾತೆಲ್ಲ ಕೇಳ್ತಿದ್ರೆ ಪಾರ್ಥ ಬಗ್ಗೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಏನಮ್ಮ ಮಾಡಲಿ, ನಿನಗೆ ಆ ಹುಡುಗನ ಪರಿಚಯ ಮಾಡಿಕೊಡ್ಬೇಕು ಅಂದರೂ ಕೂಡ ನನ್ನ ಕೈಲಿ ಆಗ್ತಿಲ್ಲ, ಅಪ್ಪು ಮುಹೂರ್ತ ಕೂಡ ಬರ್ತಿಲ್ಲ ನಮ್ಮ ಮದುವೆ ವಿಷಯ ಹೇಳೋದಕ್ಕೆ ಅಂತ ಭಾಗ್ಯ ಹೇಳಿದಾಗ, ನೀನು ಯಾರಾದರೂ ಪ್ರೀತಿಸಿದ್ರೆ ಹೇಳು ಭಾರ್ಗವಿ, ಖಂಡಿತ ಅವ್ರನ್ನ ಕರ್ಕೊಂಡು ಬಾ, ನಿಮ್ಮಪ್ಪ ನಾನು ಮುಂದೆ ನಿಂತು ನಿನ್ನ ಮದುವೆ ಮಾಡಿಸ್ತೀವಿ. ಆ ಬೃಂದ ಆದರೆ ಓಡ್ ಹೋಗಿ ನಮ್ಮ ಮರ್ಯಾದೆ ತೆಗೆದ್ಲು, ಇವತ್ತಿಗೂ ನಾವು ಅದರಿಂದ ಆಚೆ ಬರೋಕ್ಕಾಗಿಲ್ಲ, ಈಗ ಸ್ವಲ್ಪ ಸ್ವಲ್ಪನೇ ಆಚೆ ಬರ್ತಾ ಇದ್ದೀವಿ, ನಿನ್ನ ಮದುವೆನಾದರೂ ಕಣ್ ತುಂಬ್ಕೋತೀವಿ ಅಂತ ಅಪ್ಪ ಅಮ್ಮ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಸಂಕಟ ಆಗುತ್ತೆ. ಇತ್ತ ಕಡೆ ಅರ್ಜುನನ್ನ ವಂದನ ಭೇಟಿ ಮಾಡಿದೆ, ಅರ್ಜುನ ನನ್ನ ಮದುವೆ ಆಗೋದಕ್ಕೆ ರೆಡಿ ಆಗು ಅಂತಿದ್ರೆ ನಿನ್ನ ಮದುವೆ ಆಗೋದಾ, ಮೊದಲೇ ಹೇಳಿಲ್ವಾ ನನ್ ನನಗೆ ನೀನಂದರೆ ಇಷ್ಟ ಇಲ್ಲ ಅಂತ, ಸುಮ್ಮನೆ ಯಾಕೆ ಇರಿಟೇಟ್ ಮಾಡ್ತಿದ್ಯಾ ಅಂದಾಗ ನೀನು ನನ್ನ ಮದುವೆ ಆಗಲೇಬೇಕು, ಜಿ ಪಿ ಅಂಕಲ್ಗಾದರೂ ನೀನು ನನ್ನನ್ನು ಮದುವೆ ಆಗಲೇಬೇಕು, ಅವ್ರ ಮಾತನ್ನು ಕೇಳಲೇಬೇಕು ಅಂದಾಗ ಮದುವೆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೂಡ ಕೇಳೋದಿಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ಹೋ ಆ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ಅವಳನ್ನ ನಂಬ್ಕೊಂಡು ಇಷ್ಟೆಲ್ಲ ಹಾರಾಡ್ತಿದ್ಯಾ, ಅವಳನ್ನ ಮದುವೆ ಆಗಬೇಕು ಅಂತ ಅಂದಾಗ ನನ್ನ ಹೆಂಡತಿ ಬಗ್ಗೆ ಆ ರೀತಿಯೆಲ್ಲ ಮಾತಾಡಬೇಡ ಅಂತ ಅರ್ಜುನ್ ಹೇಳ್ತಾರೆ. ಬಟ್ ಇಲ್ಲಿ ಒಂದು ಕ್ಷಣ ಶಾಕ್ ಆಗ್ತಾಳೆ ವಂದನ. ತದನಂತರ ಅನ್ಕೋತಾಳೆ, ಹೆಂಡತಿ ಆಗಬೇಕಾದವಳು ಅಂತ ಮಾತಾಡ್ತಿದ್ದಾನೆ ಅಂತ, ಹಾಗಾಗಿ ನೀನು ಹೆಂಡತಿ ಆಗ್ತಾಳೆ ಅಂತ ಅನ್ಕೋಬೇಡ, ನಾನು ನಿನ್ನ ಅವಳಿಂದ ದೂರ ಮಾಡೋದಲ್ಲ, ನೀನು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದರೆ ಅವಳೇ ನಿನ್ನಿಂದ ದೂರ ಆಗ್ತಾಳೆ ಅಂತ ಹೇಳಿ ಹೋಗ್ತದಾಗೆ ಅರ್ಜುನ್ ತಲೆ ಕೆಟ್ಟು ಹೋಗುತ್ತೆ. ನಿಜ ಅಲ್ವಾ, ಅವ್ರಿಗೂ ನಾನು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾಗಿ ನನ್ನ ಒಪ್ಕೋತಾರ ಅಂತ ಕಸಿವಿಸಿ ಆಗ್ತದೆ. ಈ ಕಡೆ ಬೃಂದ ಮನೆಗೆ ಬಂದದ, ಅಪ್ಪ ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ, ಕಾಲಿಟ್ಕೋತೀನಿ, ನಾನೇನು ತಪ್ಪು ಮಾಡಿಬಿಟ್ಟೆ, ಓಡೋಗಿ ಮನೆ ಮರ್ಯಾದೆ ತೆಗ್ದೆ ಹಾಗೆ ಹೀಗೆ ಅಂತ ಡ್ರಾಮಾ ಮಾಡ್ತಾಳೆ. ಅಪ್ಪ ಅಂತೂ ನಿನ್ನ ಡ್ರಾಮಾ ನಂಬೋದಿಲ್ಲ, ಮೊದಲು ಹೋಗು ಅಂತದಾಗೆ ನಾಕೋಕೆ ಶುರು ಮಾಡಿಬಿಡ್ತಾಳೆ ಬೃಂದ. ನಾನು ಮನೆಯಿಂದ ಆಚೆ ಹೋಗಿ ಮದುವೆ ಆದರೆ ತಪ್ಪು, ನಿಮ್ಮ ಮಗಳು ಭಾರ್ಗವಿ ಹೇಳ್ದೆ ಕೇಳದೆ ಮದುವೆ ಆಗಿರೋದು ತಪ್ಪಲ್ವಾ ಅಂದಾಗ ನನ್ನ ಮಗಳು ಅಂತ ಕೆಲಸ ಮಾಡೋದಿಲ್ಲ, ನನ್ನ ಮಗಳು ಪ್ರೀತಿಸಿದ್ರೆ ನನ್ನ ಕಣ್ಮುಂದೆ ಬಂದು ಕರ್ಕೊಂಡು ಬರ್ತಾಳೆ, ನಾನೇ ಅವ್ರ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತೀನಿ ಅಂತ ಅಪ್ಪ ಹೇಳಿದಾಗ, ಹೌದಾ, ಸಾಕ್ಷಿ ಸಮೇತನೇ ಪ್ರೂವ್ ಮಾಡ್ತೀನಿ, ನೀವು ಲಾಯರ್ ಅಲ್ವಾ, ಸಾಕ್ಷಿ ಇಲ್ಲದೆ ಏನನ್ನ ಕೂಡ ನಂಬೋದಿಲ್ಲ ಅಲ್ವಾ ಅಂತ ಹೇಳಿ ಈ ಕಡೆ ಭಾರ್ಗವಿ ಮತ್ತು ಅವರಮ್ಮ ಕೆ ಟೆರೆಸ್ ಮೇಲಿಂದ ಕೆಳಗಡೆ ಇಳಿದು ಬರ್ತಿದ್ದಾಗೇನೆ ಭಾರ್ಗವಿ ಕುತ್ತಿಗೆಗೆ ಕೈ ಹಾಕಿದ್ದೆ ವೇಲನ್ನ ಕಿತ್ತೆಸ್ತಿದ್ದೆ ಇಲ್ಲಿ ಭಾರ್ಗವಿ ಕುತ್ತಿಗೆಯಲ್ಲಿರೋ ತಾಳಿಯನ್ನು ಹೊರಗಡೆ ತೆಗ್ದೇ ಬಿಡ್ತಾಳೆ. ಈಗೇನು ಹೇಳ್ತೀರಾ, ನನ್ನನ್ನು ಮನೆ ಬಿಟ್ಟು ಕಳಿಸಿದ್ರಿ ಅಂತ ಕಳ್ಸಿದ್ರಲ್ವ, ಈಗ ಏಳು ಕತೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಬೃಂದ. ಈ ಕಡೆ ಮಗಳು ನಂಬಿಕೆ ದ್ರೋಹ ಮಾಡಿದ್ಲು ಅಂತ ಪುಟ್ಟಿ ಪುಟ್ಟಿ ಅಂತ ಹೇಳ್ತ ತಂದೆನೆ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ದಬ್ಬು ಚಾನ್ಸಸ್ ಇದೆ. ಇದ್ರ ಮುಖಾಂತರ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ J P Patil J P Patil ಮನೆಗೆ ಹೋಗಬೇಕಾಗಿದೆ. ಜೆ ಪಿ ಪಾಟೀಲ್ ಮನೆ ಬಿಟ್ಟು ಬೇರೆ ಯಾವುದೇ ಮನೆಗೂ ಹೋಗೋಕ್ಕೂ ಕೂಡ ಚಾನ್ಸ್ ಸಿಗ್ತಾನೆ ಇಲ್ಲ ಇಲ್ಲಿ. ಹಾಗಾದರೆ ಇಲ್ಲಿ ಕೊನೆಗೂ ಅರ್ಜುನ್ ತನ್ನ ಭಾರ್ಗವಿಯನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಗೊತ್ತಾಗತ್ತಾ? ಗೊತ್ತಾಗಿದ್ದ ತಡ ಅರ್ಜುನ್ ವಿರುದ್ಧ ಸಿಡಿದೇಳ್ತಾಳ, ರೊಚ್ಚಿಗೇಳ್ತಾಳ ಭಾರ್ಗವಿ. ಏನಾಗತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ಮಿನಿಟ್ ವೇಟ್ ಮಾಡೋದನ್ನು ಮರಿ.